ಇದು ನೋಡಿ ಸರ್, 5 kg, 10 kg, 20 kg ಈ ವೆರೈಟಿ ಪ್ರತಿಯೊಂದು ಇದೆ. ಕೆಪಾಸಿಟಿ ಮೇಲೆ, ಕೆಜಿ ಮೇಲೆ, ಸಿಂಗಲ್ ಫೇಸ್, ತ್ರೀ ಫೇಸ್. Chekku ಕಟ್ಟಿಗೆ ಗಾಣ ಅನ್ನೋದು ನೋಡಿ ಇದೆ, ತುಂಬಾನೇ ಡಿಮಾಂಡ್ ಇದೆ. ಆಯಿಲ್ ನ್ಯಾಚುರಲ್ ಆಗಿರುತ್ತೆ ಆಯಿಲ್, ಜನ ತುಂಬಾ ಒಳ್ಳೇದು ಸರ್.
ಆರೋಗ್ಯಕ್ಕೆ.
ಒಂದು ವಿಷಯ ತಿಳ್ಕೋಬೇಕು, ಈ ಒಂದು ಮಿಷಿನ್ ನಿಮ್ಮ ಮನೇಲಿ ಇದ್ಬಿಟ್ರೆ ದುಡಿಯೋದ ಗಂಡಸು ಮನೇಲಿದ್ದಂಗೆ ಲೆಕ್ಕ. ಹೆಂಗೆ ಆದ್ರೆ ಇದು ಈ ಒಂದು ಮಿಷಿನ್ ದಿನಾನು ಆರಾಮ ದುಡಿಬಹುದು. ಇದೆಲ್ಲ ಮಹಿಳೆಯರು ಮಾಡಬಹುದು, ರಿಟೈರ್ಡ್ ಪರ್ಸನ್ ಮಾಡಬಹುದು, ಏಜ್ಡ್ ಪರ್ಸನ್ ಸುಮ್ಮನೆ ಇದನ್ನೇ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋದು ಈ ಮಿಷಿನ್ ಮಾಡಬಹುದು. ಈಗ ಮಾರ್ಕೆಟ್ ನ ಸಿಕ್ಕುವಂತ ಆಯಿಲ್ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೊಲೆಸ್ಟ್ರಾಲ್ ಬರುತ್ತೆ ಅಂತಾರೆ, ಆರೋಗ್ಯ ಹೃದಯ ಪ್ರಾಬ್ಲಮ್ ಅಂತಾರೆ, ಎಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ಈಗ ಮಾರ್ಕೆಟ್ ನಲ್ಲಿ ಎಣ್ಣೆ ಜನಗಳು ತಗೊಳ್ಳೋದೇ ಇಲ್ಲ. ಈಗ ಈ ತರ ಕಣ್ಣು ಮುಂದೆ ಲೈವ್ ಆಗಿ ಈ ತರ ಗಾಣ ಮಿಷಿನ್ ಅಲ್ಲಿ ಎಣ್ಣೆ ತೆಗೆದು ಕೊಡೋದ್ರಿಂದ ಜನಗಳು ತುಂಬಾನೇ ಇಷ್ಟಪಡ್ತಾರೆ, ಆರೋಗ್ಯ ತುಂಬಾ ಕಾಪಾಡ್ತಾರೆ. ಬೆಸ್ಟ್ ಪ್ರೈಸ್ ಅಲ್ಲಿ ಬೆಸ್ಟ್ ಕ್ವಾಲಿಟಿ ಯಾರು ಕೊಡಲ್ಲ. ನೀವು ಸುಮಾರು ಕಂಪನಿ ಚೆಕ್ ಮಾಡಿ ಆಮೇಲೆ ಬನ್ನಿ. ಹೆಸರು ಮಾತ್ರ ಪರ್ಫೆಕ್ಟ್ ಇಟ್ಕೊಂಡಿಲ್ಲ, ಕ್ವಾಲಿಟಿ ಸಮಯ ಪರ್ಫೆಕ್ಟ್. ನಮ್ದು service, pricing, quality. KG capacity Rotary ಇದು 10 HP motor. 1 ಅವರ್ಗೆ ಸುಮಾರು ನೀವು 60 ಕೆಜಿ ಮಾಡಬಹುದು. ಇದರಲ್ಲಿ 300ರಿಂದ 350 ಲೀಟರ್ ಎಣ್ಣೆ ತೆಗಿಬಹುದು ಈ ಒಂದು ಮಿಷಿನ್ ಇಂದ. ಶೇಂಗಾ ತೆಗಿಬಹುದು, ಕೊಬ್ಬರಿ ತೆಗಿಬಹುದು, ಎಳ್ಳು ಮತ್ತೆ ಸೂರ್ಯಕಾಂತ್, ಕುಶಿಬಿ ಪ್ರತಿಯೊಂದು ಒಂದೇ ಮಿಷಿನ್ ಎತ್ಕೋಬಹುದು.
ಒಂದೇ.
ಎಲ್ಲಾ ತರ ಮಿಷಿನ್ ಸಿಗ್ತಿಲ್ಲ. ಇಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ ಸೆಟಪ್ ನಿಮ್ಗೆ ಸಿಗ್ಬಿಡುತ್ತೆ. ಆಯಿಲ್ ಸಂಬಂಧಪಟ್ಟಿರೋದು ಪ್ರತಿಯೊಂದು ಮಿಷನ್ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತೀವಿ.
ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಕೋಯಂಬತ್ತೂರಲ್ಲಿ ಇದ್ದೀನಿ, Tamil Nadu. ಸೊ Perfect Engineering ಅಲ್ಲಿ ಇದ್ದೀನಿ. ಸೊ ಸುಮಾರೆಲ್ಲ ವಿಡಿಯೋ ಮಾಡಿದೀನಿ ನೋಡಿ, ಎಲ್ಲಾ ವೆರೈಟೀಸ್ 5 ಕೆಜಿ, 10 ಕೆಜಿ, 15 ಕೆಜಿ, 20 ಕೆಜಿ ಎಲ್ಲಾ ವೆರೈಟೀಸ್ ಏನಂತಂದ್ರೆ ಸೊ ಎಣ್ಣೆ ಗಾಣದ ಮಷಿನ್ಗಳು ಸಿಗ್ತಾ ಇದಾವ. ಸೊ ಕರ್ನಾಟಕದಲ್ಲಿ ಏನಂತಂದ್ರೆ ಸುಮಾರು 1,000ಕ್ಕಿಂತ ಅಧಿಕ ಮಷಿನ್ಗಳು ಕೊಟ್ಟಿದ್ದಾರೆ. ಸೊ ಮಹಿಳೆಯರಾಗಿರ್ಬೋದು, ವಿಕಲಚೇತನರು, ಹಿರಿಯ ನಾಗರಿಕರು, ಯಾರೇ ಆದ್ರೂ ಅವ್ರ ಮನೆಯಲ್ಲಿ ಇದ್ಕೊಂಡೆ ಮನೆ ಕರೆಂಟಿಗೆ ರನ್ ಮಾಡಿ ಬಿಸ್ನೆಸ್ ಮಾಡ್ಕೊಂತದ್ದು. ಸರ್ ಇದ್ದಾರೆ, ಅವರಿಂದ ಸಂಪೂರ್ಣವಾದ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಹಾಯ್ ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ನಿಮ್ಮ Perfect Engineering ಬಂದಿದ್ದೀನಿ ಕೋಯಂಬತ್ತೂರ್ ತಮಿಳ್ನಾಡಿಗೆ. ಸರ್, ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ.
ಸರ್, ನನ್ನ ಹೆಸರು ಬಾಲಾಜಿ. ನಮ್ಮ ಕಂಪನಿ Perfect Engineering. ಸುಮಾರು ನಾವು 10 ವರ್ಷದಿಂದ MarrachekkuMachine, oil extraction ಸಂಬಂಧಪಟ್ಟ ಪ್ರತಿಯೊಂದು ಮಿಷಿನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ. ನಮ್ಮ company Coimbatore, Tamil Nadu, Subramaniapalayam, Gounder Mill main location ಅಲ್ಲೇ ಇದೆ.
ಸರ್, ಈಗ ಎಣ್ಣೆ ಗಾಣದ ಮಷಿನ್ಗಳು ಅಂದ್ರೆ ಕರ್ನಾಟಕದಲ್ಲಿ ಎಲ್ಲ ಇಡೀ ಇಂಡಿಯಾದಲ್ಲೇ ತುಂಬಾ ಫೇಮಸ್ ಅಲ್ವಾ?
ಹೌದು ಸರ್.
ಸೊ ನಿಮ್ದು Perfect Engineering ಅಂದ್ರೆ ಸರ್, ಈಗ ಹೊಸ ಅಪ್ಗ್ರೇಡ್ ಎಲ್ಲ ಮಾಡಿದೀನಿ ಅಂತ ಹೇಳಿದ್ರಿ, ಯಾವ್ಯಾವ ಮಾಡಲ್ಸ್ ಇದೆ, ಯಾವ್ಯಾವ ಟೈಪ್ ಇದೆ ತಿಳಿಸ್ಕೊಡಿ ಸರ್.
ಸರ್, ಹೊಸ ಅಂದ್ರೆ ಇದು ನೋಡಿ ಸರ್, 5 kg, 10 kg, 20 kg ಈ ವೆರೈಟಿ ಪ್ರತಿಯೊಂದು ಇದೆ. ಕೆಪಾಸಿಟಿ ಮೇಲೆ, ಕೆಜಿ ಮೇಲೆ, ಸಿಂಗಲ್ ಫೇಸ್, ತ್ರೀ ಫೇಸ್ ಯಾವ ತರ ಬೇಕೆಲ್ಲ ಒಂದು ಫುಲ್ ಲೈನ್ ತುಂಬಿಸಿದ್ವಿ ನೋಡಿ ಸರ್. ಫುಲ್ ಪ್ರತಿಯೊಂದು ಇದೆ ನೋಡಿ.
ಎಲ್ಲ 5 ಕೆಜಿ.
5 ಕೆಜಿ 20 ಕೆಜಿ 60 ಕೆಜಿ ಅಷ್ಟು ಇರುತ್ತೆ ನಮ್ಮ ಹತ್ರ. ಫುಲ್ ಕೆಪಾಸಿಟಿ ನೋಡಬಹುದು ನೋಡಿ.
ಓಕೆ ಸರ್, ಯಾವ ತರ ಸರ್ ಇದ್ರಲ್ಲಿ ಯಾವ್ಯಾವ ಮಾಡಲ್ಸ್ ಇದೆ ಅಂದ್ರೆ?
ಸರ್, ಇದು ಫುಲ್ ವೆರೈಟಿ ಬಂದು ಓನ್ಲಿ ಕಟ್ಟಿಗೆ ಗಾಣ, MarrachekkuMachine. ಈಗ Marrachekku ಕಟ್ಟಿಗೆ ಗಾಣ ಅನ್ನೋದು ನೋಡಿ ಇದೆ, ತುಂಬಾನೇ ಡಿಮಾಂಡ್ ಇದೆ ಆಯಿಲ್ಗಳು. ತುಂಬಾ ಲೈಕ್ ನ್ಯಾಚುರಲ್ ಆಗಿರುತ್ತೆ ಆಯಿಲ್. ಜನಗಳು ಈಗ ಇದನ್ನ ಯೂಸ್ ಮಾಡಕ್ಕೆ ತುಂಬಾನೇ ಮುಂದೆ ಬಂದಿದ್ದಾರೆ.
ಆರೋಗ್ಯ ತುಂಬಾ ಒಳ್ಳೇದು, ಮತ್ತೆ ನೀಟಾಗಿ ಆರೋಗ್ಯ ಕಾಪಾಡ್ಕೋಬಹುದು.
ಆರೋಗ್ಯಕ್ಕೆ.
ಅದರಿಂದ ಮಿಷಿನ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ
ಇದರಲ್ಲಿ 5 kg ಅನ್ನೋದು ಇದು ಬಂದು ಮನೆ ಯೂಸ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ
ಕೆಲವೊಬ್ರು ನನ್ನ ಮನೇಲಿ ನಾನು ಓನಾಗ ಮ್ಯಾನುಫ್ಯಾಕ್ಚರಿಂಗ್ ಎಣ್ಣೆ ಮಾಡ್ಕೊಳ್ತಾರೆ, ಅವ್ರು ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಮತ್ತೆ 10 20 ಬಿಸ್ನೆಸ್ಗೆ
ಇದೆಲ್ಲ ಬಿಸ್ನೆಸ್ಗೆಲ್ಲ ಮರದ ಗಾಣದ್ದೆಲ್ಲ.
ಎಲ್ಲ ಮರದ ಗಾಣ ಬಿಸ್ನೆಸ್ಗೆ ಇರುತ್ತೆ. ಇದು ನೋಡಿ, ಇದು ಕಟ್ಟಿಗೆ ಗಾಣ ಇರುತ್ತೆ.
ಓಕೆ ಓಕೆ.
ಅಥವಾ ಬೇಕಾದ್ರೆ ಒಳಗಡೆ ನಿಮ್ಗೆ ಕಲ್ಲು ಬೇಕಾದ್ರೆ ಕಲ್ಲು ಹಾಕೊಡ್ತೀವಿ ನಾವು, ಸ್ಟೋನ್ ಬೇಕಾದ್ರೆ ಹಾಕೊಡ್ತೀವಿ.
ಸ್ಟೋನ್ ಬೇಕಾದ್ರೆ ಹಾಕಿ ಕೊಡ್ತೀರಾ? ಓಕೆ
ಸಿಂಗಲ್ ಫೇಸ್, 3 ಫೇಸ್. ಕೆಲವೊಬ್ರಿಗೆ ನಾನು 3 ಫೇಸ್ ಲೈನ್ ಇಲ್ಲ ಅಂತಾರೆ, ಅವ್ರಿಗೆ ನಾನು 3 ಫೇಸ್ ಸಿಂಗಲ್ ಫೇಸ್ ಮಾಡ್ಕೊಡ್ತೀವಿ.
ಓಕೆ
ಎಲ್ಲಾ ತರ ವೆರೈಟಿ ಮೇಲೆ ವೆರೈಟಿ ಇರುತ್ತೆ.
ಓಕೆ. ಸರ್, ಈಗ Rotary ಏನಾದ್ರೂ ಸಿಗುತ್ತಾ ಅದನ್ನ?
Rotary ಇದೆ ಇಲ್ಲಿ ನೋಡಿ, ಇದು ನಮ್ಮದು Rotary ಇಲ್ಲಿ.
ಓಕೆ
ಇದು ಬಂದು 60 kg capacity Rotary. ಇದು 10 HP motor. 1 ಅವರ್ಗೆ ಸುಮಾರು ನೀವು 60 kg ಮಾಡ್ಬೋದು. ಇದರಲ್ಲಿ ಒಂದ್ ದಿನಕ್ಕೆ 300ರಿಂದ 350 ಲೀಟರ್ ಎಣ್ಣೆ ತೆಗಿಬೋದು ಈ ಒಂದು ಮಿಷಿನ್ ಇಂದ.
ಓಕೆ. ಬರೀ ಅಷ್ಟಕ್ಕೆ ಒಂದಿನಕ್ಕೆ?
ಒಂದ್ ದಿನಕ್ಕೆ ಒಂದು ಮಿಷಿನ್ ಇಂದ ಎಲ್ಲಾ ತರ ಸೀಡ್ಸ್ ಎಣ್ಣೆ ತೆಗಿಬಹುದು.
ಹ್ಮ್ ಹ್ಮ್.
ಜನಗಳು ತಿಳ್ಕೊಳ್ತಾರೆ ಒಂದು ಮಿಷಿನ್ ಅಲ್ಲಿ ಒಂದು ಟೈಪ್ ಎಣ್ಣೆ ಮಾತ್ರ ತೆಗಿಬಹುದು, ಆತರ ಎಲ್ಲ ಒಂದು ಮಿಷಿನ್ ಅಲ್ಲಿ ಪ್ರತಿಯೊಂದು ಎಣ್ಣೆನ ಆರಾಮ ತೆಗಿಬಹುದು.
ಯಾವ್ಯಾವ ತೆಗಿಬಹುದು ಸರ್ ಬೀಜಗಳಂದ್ರೆ?
ಬೀಜಗಳ ಶೇಂಗಾ ತೆಗಿಬಹುದು, ಕೊಬ್ಬರಿ ತೆಗಿಬಹುದು, ಎಳ್ಳು ಮತ್ತೆ ಸೂರ್ಯಕಾಂತ್, ಕುಶಿಬಿ ಪ್ರತಿಯೊಂದು ಒಂದೇ ಮಿಷಿನ್ ಎತ್ಕೋಬಹುದು.
ಒಂದೇ ಮಷೀನ್ ಅಲ್ಲಿ ಎಲ್ಲಾ ತರದ ಎಣ್ಣೆಗಳನ್ನ ತೆಗಿಬಹುದು.
ಎಲ್ಲಾ ತರ ಎಣ್ಣೆ ಎತ್ಕೋಬಹುದು ಖಂಡಿತವಾಗ್ಲು.
ರೈತರು ಯಾರೇ ಮಾಡ್ಲಿ, ಹಳ್ಳಿ ಜನರು, ಸಿಟಿ ಜನರು ಈ ಬಿಸ್ನೆಸ್ ನ, ಮರದ ಗಾಣದ ಬಿಸ್ನೆಸ್ ನ, ಸೊ ಈ ಬಿಸ್ನೆಸ್ ಅಂದ್ರೆ ಯಾವ ತರ ನಡಿಬಹುದು, ಅವ್ರಿಗೆ ಯಾವ ತರ ಲಾಭ ಆಗುತ್ತೆ?
ಸರ್, ಇದು ಒಂದು ವಿಷಯ ತಿಳ್ಕೋಬೇಕು. ಈ ಒಂದು ಮಿಷಿನ್ ನಿಮ್ಮ ಮನೇಲಿ ಇದ್ಬಿಟ್ರೆ ದುಡಿಯೋದ ಗಂಡಸು ಮನೇಲಿದ್ದಂಗೆ ಲೆಕ್ಕ.
ಓಕೆ.
ಹೆಂಗೆ ಆದ್ರೆ ಇದು ಈ ಒಂದು ಮಿಷಿನ್ ದಿನಾನು ಆರಾಮ ದುಡಿಬಹುದು. ಇದೆಲ್ಲ ಮಹಿಳೆಯರು ಮಾಡಬಹುದು, ರಿಟೈರ್ಡ್ ಪರ್ಸನ್ ಮಾಡಬಹುದು, ಏಜ್ ಪರ್ಸನ್ ಸುಮ್ಮನೆ ಇದನ್ನೇ ಏನೋ ಒಂದು ಬಿಸ್ನೆಸ್ ಮಾಡ್ಬೇಕನ್ನೋದು ಈ ಮಿಷಿನ್ ಮಾಡಬಹುದು. ಈಗ ಮಾರ್ಕೆಟ್ ನ ಸಿಕ್ಕುವಂತ ಆಯಿಲ್ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೊಲೆಸ್ಟ್ರಾಲ್ ಬರುತ್ತೆ ಅಂತಾರೆ, ಆರೋಗ್ಯ ಹೃದಯ ಪ್ರಾಬ್ಲಮ್ ಅಂತಾರೆ, ಏನೋ ರೋಗಗಳು ಬರುತ್ತೆ, ಏನು ತುಂಬಾನೇ ಆಗ್ತಾ ಇದೆ, ತುಂಬಾನೇ.
ಹಾರ್ಟ್ ಅಟ್ಯಾಕ್ ಅಂತೂ ತುಂಬಾ ಆಗ್ತಿದೆ.
ಅದೆಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ಈಗ ಮಾರ್ಕೆಟ್ ನಲ್ಲಿ ಎಣ್ಣೆ ಜನಗಳು ತಗೊಳ್ಳೋದೇ ಇಲ್ಲ.
ಹೌದು,
ಈಗ ಈ ತರ ಕಣ್ಣು ಮುಂದೆ ಲೈವ್ ಆಗಿ ಈ ತರ ಗಾಣ ಮಿಷಿನ್ ಅಲ್ಲಿ ಎಣ್ಣೆ ತೆಗೆದು ಕೊಡೋದ್ರಿಂದ ಜನಗಳು ತುಂಬಾನೇ ಇಷ್ಟಪಡ್ತಾರೆ, ಆರೋಗ್ಯ ತುಂಬಾ ಕಾಪಾಡ್ತಾರೆ. ಅದು ಸಂಬಂಧ.
ಆರೋಗ್ಯವೇ ಸಂಪತ್ತು.
ಅದನ್ನಿಂದ ಇದು ಮಿಷಿನ್ ಯಾವುದೇ ಕಾರಣ ಎಣ್ಣೆ ಒಂದೊಂದು ದಿನ ಪ್ರತಿಯೊಬ್ಬರು ಮನೇಲಿ ಯೂಸ್ ಮಾಡುವಂತ ಇದು.
ಹೌದು,
ಅದರಿಂದ ಯಾವುದೇ ಕಾರಣಕ್ಕೆ ಲಾಸ್ ಅಂದ್ರೆ ಬಿಸ್ನೆಸ್ ಖಂಡಿತವಾಗ್ಲೂ ಮಾಡಬಹುದು. ಕರ್ನಾಟಕ ಅನ್ಕೊಂಡ್ಬಿಟ್ರೆ ನಾವು ಮಿಷಿನ್ ಬಂದು ಆಲ್ ಓವರ್ ಇಂಡಿಯಾ ಎಕ್ಸ್ಪೋರ್ಟ್ ಸಮಯ ಮಾಡ್ತೀವಿ. ಬರೀ ಕರ್ನಾಟಕ ನಮಗೆ ರಿಪೀಟೆಡ್ ಕಸ್ಟಮರ್ 1000 ಮಿಷಿನ್ ಮೇಲೆ ಕರ್ನಾಟಕ ಸಪ್ಲೈ ಮಾಡಿದ್ವಿ, 1000 ಮೇಲೆ ಕೊಟ್ಟಿದ್ವಿ ಕರ್ನಾಟಕ ಮಾತ್ರ.
1000 ಮಷಿನ್ಸ್. ಓಕೆ,
ಸುಮಾರು ಕಸ್ಟಮರ್ ಕರ್ನಾಟಕ ಕೊಟ್ಟಿದ್ವಿ, ಸುಮಾರು ಮಿಷಿನ್ ನಮ್ದು ಯಾವುದೇ ಡಿಸ್ಟ್ರಿಕ್ಟ್ ಹೋದ್ರೆ ನಮ್ಮ ಮಿಷಿನ್ ಇರುತ್ತೆ. ನೀವು ರೇಟ್ ಸಮಯದ 10 ಕಂಪನಿ ಚೆಕ್ ಮಾಡಿ ಫೈನಲ್ ನಮ್ಮ ಹತ್ರ ಬರ್ಬೋದು. ನೀವು ಕೇಳ್ಕೊಂಡು ನಮ್ಮ ಹತ್ರ ಬನ್ನಿ.
10 ಕಂಪನಿ ಕೇಳ್ಕೊಂಡು ನಿಮ್ಮ ಹತ್ರ ಬರ್ಬೋದು.
ನಮ್ಮದು ಈ ಬೆಸ್ಟ್ ಎಕ್ಸ್ಪೋರ್ಟ್ ಕ್ವಾಲಿಟಿನಲ್ಲಿ ಬೆಸ್ಟ್ ಪ್ರೈಸ್ ಅಲ್ಲಿ ಬೆಸ್ಟ್ ಕ್ವಾಲಿಟಿ ಯಾರು ಕೊಡಲ್ಲ. ನೀವು ಸುಮಾರು ಕಂಪನಿ ಚೆಕ್ ಮಾಡಿ ಆಮೇಲೆ ಬನ್ನಿ. ಹೆಸರು ಮಾತ್ರ ಪರ್ಫೆಕ್ಟ್ ಇಟ್ಕೊಂಡಿಲ್ಲ, ಕ್ವಾಲಿಟಿ ಸಮಯ ಪರ್ಫೆಕ್ಟ್, ನಮ್ದು ಸರ್ವಿಸು, ಪ್ರೈಸಿಂಗ್, ಕ್ವಾಲಿಟಿ ಪ್ರತಿಯೊಂದು ಪರ್ಫೆಕ್ಟ್. ಇದು ತುಂಬಾ ನೀಟ್ ಆಗಿರುತ್ತೆ ಸರ್ ಮಿಷಿನ್. ಎಲ್ಲಾ ಕಡೆ ಚೆಕ್ ಮಾಡ್ಕೊಂಡು ಆಮೇಲೆ ನಮ್ಮ ಕಂಪನಿ ನೀವು ವಿಸಿಟ್ ಮಾಡಬಹುದು.
10 ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಎಲ್ಲ ಕೇಳ್ಕೊಂಡ್ ಬನ್ನಿ ಅಂತ ಹೇಳಿದ್ರಿ. ಪರ್ಫೆಕ್ಟ್ ಇಂಜಿನಿಯರಿಂಗ್ ನಾವು ಪರ್ಫೆಕ್ಟ್ ಅಂತ ಹೇಳ್ತೀರಿ.
ಹೌದು
ಯಾವ ತರ ಪರ್ಫೆಕ್ಟ್ ಸರ್ ನೀವ್ ಹೇಳಿ, ಏನಿದೆ ನಿಮ್ಮ ಹತ್ರ?
ಸರ್, ನೋಡಿ ಈಗ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಮಿಷಿನ್ ಎಲ್ಲಾ ಕಂಪನಿಗಿಂತ ಹೋಲ್ಸೇಲ್ ಪ್ರೈಸ್ ಎಲ್ಲ ಕೊಡ್ತಾ ಇದೀವಿ.
ಓಕೆ
ಪ್ರೈಸಿಂಗ್ ಬೇರೆ ಕಂಪನಿಗಿಂತ ಖಂಡಿತವಾಗ್ಲೂ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಅದರಿಂದ ಈ ಮೆಷಿನ್ ಬಂದು ನೆಟ್ ಬೋಲ್ಟ್ ಸಮಯ ಬ್ರಾಂಡೆಡ್ ಯೂಸ್ ಮಾಡ್ತೀವಿ. ಬ್ರಾಂಡೆಡ್ ಮೋಟರ್ ಇರುತ್ತೆ, ಬ್ರಾಂಡೆಡ್ ಗೇರ್ ಬಾಕ್ಸ್ ಇರುತ್ತೆ. ನಾವು ಮಾಡುವಂತ ಕಟ್ಟಿಗೆ ಸಮಯ ಕೂಡ ಇದು ತುಂಬಾ ಸ್ಟ್ರಾಂಗ್ ಇರುತ್ತೆ. ಬಾಗೆ ಮರದ ಇದು.
ಓಕೆ
ಎಲ್ಲಾ ಕಂಪನಿ ನೀವು ಒಂದು 5 ಟನ್ 10 ಟನ್ ಕೊಡ್ತಾರೆ, ನಾವು 20 ಟನ್ ಕೆಪಾಸಿಟಿ ಕೊಡ್ತೀವಿ.
ಓಕೆ
ಅದರಿಂದ ನಿಮ್ಗೆ ಮಿಷಿನ್ ಲೈಫ್ ತುಂಬಾ ಚೆನ್ನಾಗಿದೆ. ಒಂದು ಸರಿ ನೀವು ಪರ್ಚೇಸ್ ಮಾಡಿ ಮಿಷಿನ್ ಇಟ್ಕೊಂಡ್ಬಿಟ್ರೆ ನೀವು ಉಪಯೋಗ ಮಾಡ್ಬೋದು, ನಿಮ್ಮ ಮಕ್ಕಳು ಕೊಡ್ಬೋದು, ಅವ್ರು ಯೂಸ್ ಮಾಡಿ ಅವ್ರ ಮಕ್ಕಳಿಗೆ ಕೊಡ್ತಾರೆ.
ಸರ್, ಎಲ್ಲ ಟೆಸ್ಟಿಂಗ್ ಇದೆ ಅಲ್ವಾ?
ಪ್ರತಿಯೊಂದು ಮಿಷನ್ ಗವರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಟೆಸ್ಟಿಂಗ್ ರಿಪೋರ್ಟ್ ಇರುತ್ತೆ, ಗವರ್ಮೆಂಟ್ ಅಪ್ರೂವಲ್ ICR report ನ ಮತ್ತೆ ಇರುತ್ತೆ ಇದು. ಮತ್ತೆ ISO company ನಮ್ದು. ನಾವು ಮಿಷನ್ ಎಕ್ಸ್ಪೋರ್ಟ್ ಸಮಯ ಮಾಡ್ತಾ ಇದ್ದೀವಿ. ಶ್ರೀಲಂಕಾ, ಕೆನಡಾ, ಸಿಂಗಾಪುರ್, ಮಲೇಷ್ಯಾ, ದುಬೈ ಎಲ್ಲಾ ಕಡೆ ನಮ್ಮ ಮಿಷನ್ ನಾವು ಕೊಟ್ಟಿದ್ದೀವಿ.
Great sir.
ಅದರಿಂದ ನಮ್ದು machine quality best, only perfect ಹೆಸರು ಅಲ್ಲ, ಮಿಷನ್ ಕೂಡ ಪರ್ಫೆಕ್ಟ್ ಅಂತ ತುಂಬಾ ಚಾಲೆಂಜ್ ಆಗಿ ಈ ಮಾತನ್ನ ಕೊಡ್ತಾ ಇದೀನಿ. ಇದು ಬಿಸ್ನೆಸ್ ಅನ್ನೋದು ಬಂದು ಇದು ರೈತರುಗಳು ಮಾಡ್ತಾರೆ, ಸಿಟಿಲಿರೋರು ಮಾಡ್ತಾರೆ, ಎಬ್ರು ಮಾಡ್ತಾರೆ. ಎರಡು ಕಡೆ ದುಡಿಬಹುದು ಇದರಲ್ಲಿ. ಒಂದು ಮಾಡುವಂತ ಎಣ್ಣೆಯಿಂದ ಲಾಭ ಬರುತ್ತೆ, ಎಣ್ಣೆ ಬಿಟ್ಟು ಒಳಗೆ ಮಾಡುವಂತ ಕಟ್ಟಿಗೆ ಇದು ಹಿಂಡಿ ಬರುತ್ತಲ್ವಾ, ಹಿಂಡಿಯಿಂದ ಲಾಭ ಬರುತ್ತೆ. ಹಿಂಡಿ ಕೊಟ್ಬಿಟ್ಟೆ ಮೇಕೆ ಕೊಡ್ಬೋದು, ಹಸು ಕೊಡ್ಬೋದು, ಅದಕ್ಕೆಲ್ಲ ಕೊಟ್ಟು ಅದು ಒಳ್ಳೆ ರೇಟ್ ತಗೊಂಡ್ ಹೋಗ್ತಾರೆ. ಟೂ ಟೈಪ್. ಅಥವಾ ಆಗಲ್ವಾ, ಕೆಲವರು ಬರ್ತಾರೆ 20 ಕೆಜಿ ತರ ಎಣ್ಣೆ ಮಾಡಿ ಕೊಡು ಅಂತಾರೆ, ಅದಂತೂ ಜಾಬ್ ವರ್ಕ್ ಮಾಡಿ ಸಮಯಕ್ಕೂ ದುಡಿಬಹುದು. ಇದು ಈ ಮಿಷನ್ ಯಾವುದೇ ಕಾರಣದ ಲಾಸ್ ಇಲ್ಲ ಬಿಸ್ನೆಸ್ ಮಾಡೋಕೆ ಬೆಸ್ಟ್ ಮಿಷನ್ ಸರ್ ಇದು.
ಹಾ, ಪೂರಾ ಟ್ರೆಂಡಿಂಗ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಈಗ.
ತುಂಬಾ ಟ್ರೆಂಡಿಂಗ್ ಮಾರ್ಕೆಟ್ ಇರೋದು. ಪ್ರತಿಯೊಂದು ಒಂದು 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 ಊರಿಗೆ ಒಂದಿಟ್ರು ಏನ್ ತೊಂದರೆ ಇಲ್ಲ ಸರ್. ಒಂದು ವಿಲೇಜ್, ಒಂದು ಸ್ಟ್ರೀಟ್ ಗೆ ಒಂದು ಮಿಷನ್ ಇಟ್ಟರು ಯಾವುದೇ ಕಾರಣಕ್ಕೆ ಲಾಸ್ ಇಲ್ಲ. ಯಾಕೆಂದ್ರೆ ಎಣ್ಣೆ ಅನ್ನೋದು ದಿನ ಯೂಸ್ ಮಾಡುವಂತ ನೀರ್ ಸಮಯ ಅದು
ಹೌದಾ ಇದೀನಿ. ಸೊ ಕಸ್ಟಮರ್ಗೆಲ್ಲ ಕೊಟ್ಟಿದ್ದೀರಾ, ಅವ್ರಿಗೆಲ್ಲ ಹೆಂಗ್ ನಡೀತಾ ಇದೆ ಈಗೆಲ್ಲ?
ಸರ್. ತುಂಬಾ ನಮ್ಗೆ ಹ್ಯಾಪಿ ಕಸ್ಟಮರ್ ತುಂಬಾ ಆಲ್ ಓವರ್ ಇಂಡಿಯಾ ಎಲ್ಲಾ ಕಡೆನೂ ಇದ್ದಾರೆ. ನಾವು ಬಂದ್ ನಮ್ಮ ಹತ್ರ ಬಂದ್ರೆ ಫುಲ್ ಕಂಪ್ಲೀಟ್ ಸೆಟಪ್ ಮಾಡ್ಕೊಟ್ಬಿಡ್ತೀವಿ. ಬರೀ ಗಾನ ಮಿಷನ್ ಮಾತ್ರ ಕೊಡಲ್ಲ. ಈಗ ನಮ್ಮ ಹತ್ರ ಇನ್ನೂ ಸಪೋರ್ಟ್ ಮಾಡುವಂತ ಇಟ್ಟು ಗಿರಣಿ ಇರುತ್ತೆ, ಗಿರಣಿ ಮಿಷನ್ ನೋಡಿ ಇದು. ಇದು ಏನ್ ಸರ್ ಗಿರಣಿ ಇದು ಜೋಳ, ರಾಗಿ, ಅಕ್ಕಿ ಇದು ಎಲ್ಲಾನು ಮಾಡ್ಕೋಬಹುದು.
ಓಕೆ, ಯಾವ ತರ ಸರ್ ಹಿಟ್ಟಿನ ಗಿರಣಿ ಇದ್ರಲ್ಲಿ ಏನೇನ್ ಮಾಡ್ಬೋದು?
ಗಿರಣಿ ಖಾರ ಪುಡಿ, ಮಸಾಲ, ಹಲ್ದಿ ಪುಡಿ ಎಲ್ಲ ಪ್ರತಿಯೊಂದು ಮಾಡ್ಕೋಬಹುದು.
ಹಾ,
ವೆರೈಟಿ ಚಿಕ್ಕದು ದೊಡ್ಡದು ಕೆಪಾಸಿಟಿ ಮೇಲೆ ಬರುತ್ತೆ. ಇದರಲ್ಲಿ ಎಲ್ಲಾ ತರ ಮಿಷಿನ್ ಸಿಗ್ತಿಲ್ಲ.
ಓಕೆ.
ಇಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ ಸೆಟಪ್ ನಿಮ್ಗೆ ಸಿಗ್ಬಿಡುತ್ತೆ.
ಫಿಲ್ಟರ್ ಅಂತ ಹೇಳಿದ್ರಿ, ಯಾವ ತರ ಸರ್ ಇದು ಅಂತಂದ್ರೆ ಎಲ್ಲ ಇದ್ರಲ್ಲಿ ಏನ್ ಹೀಟ್ ಆಗಲ್ಲ, ಸೇಮ್ ನಾರ್ಮಲ್?
ಏನಿಲ್ಲ ಸರ್, ಅದ್ರಲ್ಲಿ ಬರೋ ಒಂದು ಎಣ್ಣೆ ಶುದ್ಧವಾಗಿ ನೀಟಾಗಿ ಫಿಲ್ಟರ್ ಮಾಡಿ ಕೊಡುತ್ತೆ. ಅದೇ ಇದೆಲ್ಲ ಕೆಪಾಸಿಟಿ ಚಿಕ್ಕದಿರುತ್ತೆ, ದೊಡ್ಡದಿರುತ್ತೆ, ಇನ್ನೂ ದೊಡ್ಡ ಲೆವೆಲ್ ಕೆಪಾಸಿಟಿ ಬೇಕು ಇಲ್ಲಿ ಬಂದಿರುತ್ತೆ ನಮ್ಗೆ.
ಓಕೆ ಓಕೆ, ಅಂದ್ರೆ ಒಂದ್ ವಾಟರ್ ಫಿಲ್ಟರ್ ಹೆಂಗ್ ಮಾಡುತ್ತೆ ಅದೇ ತರ ಆಯಿಲ್ ಫಿಲ್ಟರ್ ಅದು.
ಹೌದು ಸರ್, ನೋಡಿ ಸರ್, ಅದು ಬಂದ್ರೆ ಎಣ್ಣೆ ಇದ್ರಲ್ಲಿ ತುಂಬಿರ್ತೀರಾ ನೀವು.
ಹಾ ಹಾ ಹಾ
ಇದ್ರಲ್ಲಿ ಎಣ್ಣೆ ಸಕ್ಕದ್ ನೋಡಿ, ನೀಟಾಗಿ ಸಕ್ ಮಾಡಿ ಒಳಗಡೆ ಹೋಗಿ ಮಾಡಿ ನಿಮ್ಗೆ ಇಲ್ಲಿ ಬಂದು ಕೊಡುತ್ತೆ ನೀಟಾಗಿ.
ಓಕೆ, ಇಲ್ಲಿಂದ ಇಲ್ಲಿ ಬರುತ್ತೆ.
ಇದಷ್ಟೇ ಎಣ್ಣೆ. ಹೌದು
ಸೊ ಇಲ್ಲಿಂದ ಆಯಿಲ್ ಬಂದು ಈ ಕಡೆ ಫಿಲ್ಟರ್ ಮಾಡಿ ಬರುತ್ತೆ.
ಹೌದು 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 ಸರ್,
ಓಕೆ, ಅಂದ್ರೆ ಇವತ್ತು ತೆಗೆದ್ರೆ ಇವತ್ತೇ ಯೂಸ್ ಮಾಡ್ಕೋಬಹುದು ಆಯಿಲ್.
ಹೌದು ಹೌದು ಹೌದು. ಪ್ರೊಡಕ್ಷನ್ ಜಾಸ್ತಿ ಇವತ್ತು ಮಾಡುವಂತ ಎಣ್ಣೆ ಇವತ್ತು ಸೇಲ್ ಮಾಡ್ಬೇಕನ್ನೋರಿಗೆ ಕಂಪಲ್ಸರಿ oilfilter ಬೇಕಾಗುತ್ತೆ ಸರ್.
ಓಕೆ, ಎಲ್ಲ ಕಂಪ್ಲೀಟ್ ಸೆಟಪ್ ಎಲ್ಲ ನೀವು ಹತ್ರ ಸಿಗ್ತಾ ಇದೆ.
ಫುಲ್ ಕಂಪ್ಲೀಟ್ ಸೆಟಪ್ ಮಾಡ್ಕೊಡ್ತೀವಿ
ಕೊನೆಯದಾಗಿ ವೀಕ್ಷಕರಿಗೆ ಏನಂತ ಹೇಳ್ತಾರೆ ಕರ್ನಾಟಕ ಜನತೆಗೆ?
ಸರ್. ನೋಡಿ ಸರ್, ನಮ್ಮ ಕಂಪನಿ ಕೊಯಂಬತ್ತೂರ್ ಪರ್ಫೆಕ್ಟ್ ಅಂತ ನಂಬ್ಕೊಂಡು ಬನ್ನಿ. ನಿಮ್ಮನ್ನ ನಂಬಿಕೆ ನಾವು ನೀಟಾಗಿ ಉಳಿಸ್ಕೊಳ್ತೀವಿ. ನಾವು ಈ ಮಿಷಿನ್ ಬಿಸ್ನೆಸ್ ಮಾಡುವವರು ಮ್ಯಾಕ್ಸಿಮಮ್ ರೈತರುಗಳೇ ಮಾಡ್ತಾರೆ. ಅವ್ರಿಗೆ ರೈತರಿಗಂತ ಹೋಲ್ಸೇಲ್ ಪ್ರೈಸ್ ಎಲ್ಲ ಫಿಕ್ಸ್ ಮಾಡ್ಕೊಡ್ತೀವಿ. ಮತ್ತು ಒಳ್ಳೆ ಕ್ವಾಲಿಟಿಯಲ್ಲಿ ಜೀರೋ ಮೇಂಟೆನೆನ್ಸ್ ಇರುತ್ತೆ ನಮ್ಮ ಮಿಷಿನ್. ಅದನ್ನ ಆಲ್ರೆಡಿ ಮಾತಾಡ್ದಂಗೆ ಎಲ್ಲಾ ಕಂಪನಿ ಕಂಪೇರ್ ಮಾಡೋದು ನಮ್ದು ಯಾವುದೇ ಕಾರ ಬೆಸ್ಟ್ ಬೆಸ್ಟ್ ಅಂತೀವಿ. ಒಂದು ಟ್ರೈ ಮಾಡಿ ಆಮೇಲೆ ನಿಮ್ ಕಡೆ ನೀವು ಬೆಸ್ಟ್ ಅನ್ನ ಕೆಲಸ್ಕೋಬೇಕು. ಆಲ್ರೆಡಿ ಸುಮಾರು ಕಸ್ಟಮರ್ ಕಡೆ ಬೆಸ್ಟ್ ಅಂತ ಮತ್ತೆ ರಿಪೀಟೆಡ್ ಕಸ್ಟಮರ್ ನಮ್ಗೆ ಇದ್ದಾರೆ. ಮತ್ತೆ ನೀವು ಬನ್ನಿ, ನಿಮ್ಮ ನಂಬಿಕೆ ನಾವು 100% ಉಳಿಸ್ಕೊಳ್ತೀವಿ. ನಮಸ್ಕಾರ.
ನಮಸ್ಕಾರ ಸರ್.